ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಿದ್ದೀರಾ ಆಕಾಶ್ ಪಾಟೀಲ್ ಯೂಟ್ಯೂಬ್ ಚಾನಲ್. ಇವತ್ತಿನ ಕ್ಲಾಸಲ್ಲಿ ಬಿ ಎ ಐದನೇ ಸೆಮಿಸ್ಟರ್ನಲ್ಲಿ ಬರ್ತಕ್ಕಂತಹ ಪಬ್ಲಿಕ್ ಎಕನಾಮಿಕ್ ಅಂದರೆ ಸಾರ್ವಜನಿಕ ಅರ್ಥಶಾಸ್ತ್ರ ಡಿ ಎಸ್ ಸಿ ನೈನಲ್ಲಿ ಬರ್ತಕ್ಕಂತಹ ಎರಡನೇ ಅವಧಿ ಅಧ್ಯಾಯವಾದಂತಹ ಸಾರ್ವಜನಿಕ ವರಮಾನ ಮತ್ತು ಸಾರ್ವಜನಿಕ ವೆಚ್ಚ ಅಂತ ನೋಡ್ತಾ ಇದ್ದೀವಿ. ಹಿಂದಿನ ಕ್ಲಾಸಲ್ಲಿ ಏನಪ್ಪ ಅಂತಂದ್ರೆ ನಾವು ತೆರಿಗೆಯ ಅಗಾಧ ಮತ್ತು ಹೊರೆ ಮತ್ತು ಹಂಚಿಕೆಯ ಬಗ್ಗೆ ನಾವು ನೋಡಿಕೊಂಡಿದ್ದೆವು. ಇವತ್ತಿನ ಕ್ಲಾಸಲ್ಲಿ ಏನಪ್ಪ ಅಂತಂದ್ರೆ ತೆರಿಗೆಯ ಪಲ್ಲಟನೆ ಅಂತಕ್ಕಂಥದ್ದು. ಇಲ್ಲಿ ತೆರಿಗೆಯ ಪಲ್ಲಟನೆ ಅಂತಕ್ಕಂಥದ್ದು ನೋಡೋಣ ಬನ್ನಿ. ಇಲ್ಲಿ ತೆರಿಗೆ ಪಲ್ಲಟನೆಯನ್ನು ಕುರಿತು ಸ್ವಲ್ಪ ವಿವರವಾಗಿ ತಿಳಿದುಕೊಳ್ಳುವುದು ಇಲ್ಲಿ ಒಂದು ಸೂಕ್ತವಾದದ್ದು ಅಂತಂದು. ಯಾಕಪ್ಪ ಅಂತಂದ್ರೆ ಈ ಪಲ್ಲಟನೆಯು ತೆರಿಗೆಯ ಆಘಾತ ಮತ್ತು ತೆರಿಗೆಯ ಹೊರೆಯನ್ನು ನಡುವೆ ಬರುವ ಒಂದು ಮಹತ್ವವಾದಂಥ ಸಂಗತಿ ಅಂತಕ್ಕಂಥದ್ದು. ಇಲ್ಲಿ ತೆರಿಗೆಯನ್ನು ಪಲ್ಲಟಗೊಳಿಸಿದಾಗ ಮಾತ್ರ ಅದರ ಹೊರೆ ಏನು ಮಾಡ್ತದೆ ಇಲ್ಲಿ ಪರಿಣಮಿಸುತ್ತದೆ ಅಂತಕ್ಕಂಥದ್ದು ಹೇಳ್ಬೋದು. ಇಲ್ಲಿ ತೆರಿಗೆ ಪಲ್ಲಟದಲ್ಲಿ ಇರ್ತಕ್ಕಂಥ ಎರಡು ವಿಧಗಳ ಅಂತಕ್ಕಂಥ ಇದ್ದಾವೆ. ಈ ತೆರಿಗೆ ಪಲ್ಲಟನೆಯಲ್ಲಿ ಎರಡು ವಿಧಗಳ ಬರ್ತಾವ. ಮೊದಲನೇ ಅಂತಂದ್ರೆ ಏಕಬಿಂದು ಪಲ್ಲಟನೆ ಅಂತಕ್ಕಂಥದ್ದು. ಮೊದಲನೇ ಪಲ್ಲಟ ಅಂದ್ರೆ ಏಕಬಿಂದು ಪಲ್ಲಟನೆ, ಎರಡನೆಯದಾಗಿ ಬರ್ತಕ್ಕಂಥದ್ದು ಬಹುಬಿಂದು ಪಲ್ಲಟನೆ ಅಂತಕ್ಕಂಥದ್ದು. ಇಲ್ಲಿ ಏಕಬಿಂದು ಪಲ್ಲಟನೆಯಪ್ಪ ಅಂತಂದ್ರೆ ಯಾವ ತೆರಿಗೆಯನ್ನು ಒಂದಕ್ಕಿಂತ ಹೆಚ್ಚಿನ ಬಾರಿ ವರ್ಗಾವಣೆ ಮಾಡಲು ಸಾಧ್ಯವಿರುವುದಿಲ್ಲವೋ ಅಲ್ಲಿ ಏಕಬಿಂದು ಪಲ್ಲಟನೆಯಲ್ಲಿರುತ್ತದೆ ಅಂತಕ್ಕಂಥದ್ದು. ಯಾವ ತೆರಿಗೆ ಏನಪ್ಪ ಅಂತಂದ್ರೆ ಒಂದಕ್ಕಿಂತ ಹೆಚ್ಚಿನ ಬಾರಿಯನ್ನು ವರ್ಗಾವಣೆ ಮಾಡ್ಲಿಕ್ಕೆ ಸಾಧ್ಯವಿರುತ್ತಿಲ್ಲವೋ ಆ ವರ್ಗಕ್ಕೆ ನಾವೇನಂತೇವ್ರಿ, ಏಕಬಿಂದು ಪಲ್ಲಟನೆ ಅಂತಕ್ಕಂಥ ಕರಿತೇವೆ. ಇಲ್ಲಿ ವ್ಯಾಪಾರಿಯು ಅನುಭೋಗಿಯ ಮೇಲೆ ತೆರಿಗೆಯನ್ನು ಪಲ್ಲಟನೆಗೊಳಿಸುತ್ತಾನೆಂದೇ ಭಾವಿಸೋಣ. ಇಲ್ಲಿ ವ್ಯಾಪಾರಿಯು ಏನು ಮಾಡ್ತಾನ, ಅನುಭೋಗಿಯ ಮೇಲೆ ಏನು ಮಾಡ್ತಾನ, ತೆರಿಗೆಯನ್ನು ಪಲ್ಲಟನಗೊಳಿಸುತ್ತಾನೆ ಎಂದು ನಾವೇನು ಮಾಡೋಣ, ಭಾವಿಸೋಣ. ಇಲ್ಲಿ ಒಂದು ಸಂದರ್ಭದಲ್ಲಿ ಮಾತ್ರ ತೆರಿಗೆಯು ಪಲ್ಲಟನೆಗೊಂಡು ಅಂತಿಮ ಅನುಭೋಗಿಯಿಂದ ಅದೇನು ಮಾಡ್ತದ, ಪಾವತಿಸಲ್ಪಡುತ್ತಿರ್ತೈತಿ. ಉದಾಹರಣೆಗೆ ಹೇಳ್ಬೇಕಂದ್ರೆ ಬಿಡಿಯ ಉದ್ಯಮಿಯ ಬಿಡಿ ಸೇದುವವರ ಮೇಲೆ ತೆರಿಗೆಯನ್ನು ವರ್ಗಾಯಿಸುವುದೇನೆಂದೇ ಊಹಿಸಿಕೊಳ್ಳೋಣ. ಇಲ್ಲಿ ಏಕಬಿಂದು ಪಲ್ಲಟನೆ ಜರುಗಿತ್ತು ಅಂತಕ್ಕಂಥದ್ದು. ಇದಕ್ಕೆ ವಿರುದ್ಧವಾಗಿ ಏನು ಹೇಳ್ಬೇಕಂದ್ರೆ ತೆರಿಗೆಯ ಹೊರೆಯು ಒಂದು ಬಿಂದುವಿನ ಹಲವಾರು ಬಿಂದುಗಳಿಗೆ ವರ್ಗಾವಣೆಗೊಂಡರೆ ಅದು ಬಹುಬಿಂದು ಪಲ್ಲಟನೆ ಎನಿಸಿಕೊಳ್ಳುತ್ತದೆ. ಇಲ್ಲಿ ಒಂದಕ್ಕಿಂತ ಹೆಚ್ಚಿನ ಬಾರಿ ವರ್ಗಾವಣೆ ಮಾಡಲು ಸಾಧ್ಯವಿರಲಾರ್ದಂತಹ ಸ್ಥಿತಿಗೆ ನಾವು ಏಕಬಿಂದು ಪಲ್ಲಟನೆ ಅಂದ್ರೆ ಇದರ ವಿರುದ್ಧವಾಗಿ ಅಂದ್ರೆ ತೆರಿಗೆಯ ಹೊರೆಯನ್ನು ಒಂದು ಬಿಂದುವಿನಿಂದ ಹಲವಾರು ಬಿಂದುಗಳಿಗೆ ವರ್ಗಾವಣೆಗೊಂಡರೆ ಅದು ಬಹುಬಿಂದು ಪಲ್ಲಟನೆ ಇಲ್ಲಿ ಎನಿಸಿಕೊಳ್ಳಲಾಗ್ತೈತಿ. ಇಲ್ಲಿ ಉದಾಹರಣೆ ಹೇಳ್ಬೇಕಂದ್ರೆ ಸಕ್ಕರೆಯ ಮೇಲಿನ ಸರ್ಕಾರವು ಮಾರಾಟ ಸುಂಕವನ್ನು ವಿಧಿಸಿದಾಗ ಮೊದಲ ನಿದರ್ಶನದಲ್ಲಿ ಗಿರಣಿ ಮಾಲೀಕ ಅಥವಾ ಉದ್ಯಮಿಯ ಅದನ್ನು ಸಹಾಯ ಮಾಡ್ತಿರ್ತಾನೆ. ತದನಂತರ ಉದ್ಯಮಿಯ ಈ ಹೊರೆಯನ್ನು ಸಗಟು ವ್ಯಾಪಾರಗಾರನಿಗೆ ಏನು ಮಾಡ್ತಾನೆ, ಇದು ವರ್ಗಾವಣೆ ಮಾಡ್ತಾನೆ. ಆ ಸಗಟು ವ್ಯಾಪಾರಗಾರ ಏನು ಮಾಡ್ತಾನೆ, ಆ ಹೊರೆ ಏನು ಮಾಡ್ತಾನೆ, ಚಿಲ್ಲರೆ ಮಾರಾಟಗಾರನಿಗೆ ಇವ ಮತ್ತೆ ಹೊಳ್ಳಿ ವಾ ವರ್ಗಾಯಿಸ್ತಾನೆ. ಅಂತಿಮವಾಗಿ ಏನು ಚಿಲ್ಲರೆ ಮಾರಾಟಗಾರನ ಈ ಹೊರೆಯನ್ನು ಅನುಭೋಗಿಯ ಮೇಲೆ ಬೀಳ್ತದಲ್ಲ, ಇದು ಏನಪ್ಪ ಅಂತಂದ್ರೆ ಅವನ ಮೇಲೆ ಇದು ಮತ್ತೆ ಇವನ ವರ್ಗಾವಣೆ ಮಾಡ್ತಿರ್ತಾನೆ.
ಹಿಂಗೆ ಇಲ್ಲಿ ಒಂದು ವಿಷಯವನ್ನು ಗಮನಿಸುವುದು ಅಗತ್ಯವಾದಂಥವಾಗಿದೆ. ಇಲ್ಲಿ ಪರೋಕ್ಷ ತೆರಿಗೆಗಳನ್ನು ಮಾತ್ರ ವರ್ಗಾಯಿಸಲು ಸಾಧ್ಯವಿರುವುದರಿಂದ ಇದರಲ್ಲಿರ್ತಕ್ಕಂತಹ ಮಾತ್ರ ಇದರಲ್ಲಿ ಮಾತ್ರ ಪಲ್ಲಟನೆ ಇರ್ತೈತಿ. ಆದರೆ ಪ್ರತ್ಯಕ್ಷ ತೆರಿಗೆಯನ್ನು ಯಾರ ಮೇಲೆ ವಿಧಿಸಲಾಗುತ್ತದೆಯೋ ಅವರೇ ಸಂದಾಯ ಮಾಡಬೇಕಾಗಿರುವುದರಿಂದ ಆಘಾತ ಮತ್ತು ಹೊರೆ ಒಬ್ಬರ ಮೇಲೆ ಇರುತ್ತದೆ. ಆದ್ದರಿಂದ ಇದರಲ್ಲಿ ತೆರಿಗೆಯ ಪಲ್ಲಟನೆ ಅಸಂಭವವಾಗದು ಅಂತಕ್ಕಂಥ ಈ ಒಂದು ಏಕಬಿಂದು ಪಲ್ಲಟನೆ ಹಾಗೂ ಬಹುಬಿಂದು ಪಲ್ಲಟನೆಯಲ್ಲಿ ನಾವು ಇಲ್ಲಿ ನೋಡಬಹುದಾಗಿದೆ. ಇನ್ನೇನಪ್ಪ ಅಂತಂದ್ರೆ ತೆರಿಗೆ ಪಲ್ಲಟನೆಯ ವಿಧಾನಗಳು ಅಂತಕ್ಕಂಥದ್ದು. ಈ ತೆರಿಗೆ ಪಲ್ಲಟನೆ ವಿಧಾನಗಳು ಅಂತಕ್ಕಂಥ ನೋಡೋದಾದ್ರೆ ಇಲ್ಲೇನಪ್ಪ ಅಂತಂದ್ರೆ ತೆರಿಗೆ ಪಲ್ಲಟನೆಯಲ್ಲಿ ಒಂದು ಮೂರು ವಿಧವಾದಂತಹ ಇಲ್ಲಿ ವರ್ಗಗಳ ಅಂದ್ರೆ ವಿಧಾನಗಳಲ್ಲಿ ಬಳಸ್ತಿರ್ತಾರೆ. ಮೊದಲನೇದಾಗಿ ನೋಡ್ಬೇಕಂದ್ರೆ ಬೆಲೆಯ ಮೂಲಕ ಪಲ್ಲಟನೆ. ಮೊದಲನೇದಾಗಿ ಬೆಲೆಯ ಮೂಲಕ ಪಲ್ಲಟನೆ, ಎರಡು ಮುನ್ನಡೆಯ ಮತ್ತು ಹಿನ್ನಡೆಯ ಪಲ್ಲಟನೆ, ಮೂರನೇದಾಗಿ ತೆರಿಗೆಯ ಬಂಡವಾಳೀಕರಣದ ಮೂಲಕ ಪಲ್ಲಟನೆ ಅಂತಕ್ಕಂಥದ್ದು. ಬನ್ನಿ, ಮೊದಲನೇದಾಗಿ ಬೆಲೆಯ ಮೂಲಕ ತೆರಿಗೆ ಪಲ್ಲಟನೆ ಅಂತಕ್ಕಂಥದ್ದು ನೋಡೋಣ. ತನ್ನ ಮೇಲೆ ಎಷ್ಟು ತೆರಿಗೆಯ ಹೊರೆಯ ಬಿದ್ದಿದೆಯೋ ಆ ಪ್ರಮಾಣದಲ್ಲಿ ವ್ಯಾಪಾರಿಯು ವಸ್ತುವಿನ ಬೆಲೆಯನ್ನು ಹೆಚ್ಚಿಸಿ ಮಾರಾಟ ಮಾಡ್ತಿರ್ತಾನೆ. ಈ ಬೆಲೆಯ ಮೂಲಕ ತೆರಿಗೆ ಪಲ್ಲಟನೆ ಅಂತಕ್ಕಂಥ ನೋಡೋದಾದ್ರೆ ಆ ವ್ಯಾಪಾರ ಉದ್ಯೋಗ ಮಾಡುವ ಏನು ಮಾಡ್ತಾನೆ, ತನ್ನ ಮ್ಯಾಲ ಎಷ್ಟು ಟ್ಯಾಕ್ಸ್ ಬಿದ್ದಿರ್ತದಲ್ಲ ಆ ಪ್ರಮಾಣದ ಮೇಲೆ ವ್ಯಾಪಾರ ವಸ್ತುವಿನ ಬೆಲೆ ಏನು ಮಾಡ್ತಾನೆ ಇವ. ಈಗ ಹತ್ತು ರೂಪಾಯಿ ಅವನ ಮೇಲೆ ಟ್ಯಾಕ್ಸ್ ಬಿತ್ತಪ್ಪ ಅಂತಂದ್ರೆ ಅದಕ್ಕೆ ಹನ್ನೆರಡು ರೂಪಾಯಿ ಮಾಡ್ತಾನೆ ಅಥವಾ ಹದಿನೈದು ರೂಪಾಯಿಗಳನ್ನು ಹೆಚ್ಚಿಗೆ ಮಾರಾಟ ಏನು ಮಾಡ್ತಾನೆ ಈ ಒಂದು ವ್ಯಾಪಾರಸ್ಥ ಮಾಡ್ತಿರ್ತಾನೆ. ಇದರ ಪರಿಣಾಮವಾಗಿ ತೆರಿಗೆಯ ಪೂರ್ಣ ಹೊರೆ ಏನು ಮಾಡ್ತದ, ಅನುಭೋಗಿಯ ಮೇಲೆ ಏನು ಮಾಡ್ತದ, ಹೊಳೆ ಬೀಳ್ತದ. ಅದಕ್ಕೆ ಈ ಸಂದರ್ಭದಲ್ಲಿ ಹೇಳ್ತಾರ ಇದರ ಮೂಲಕ ಏನ ತೆರಿಗೆಯ ಪಲ್ಲಟನೆ ನೆರವೇರುವುದು ಅಂತಕ್ಕಂಥ ಈ ಬೆಲೆಯ ಮೂಲಕ ತೆರಿಗೆ ಪಲ್ಲಟನೆ ಯಾವ ರೀತಿ ಮಾಡ್ತಾರ ಅಂತಕ್ಕಂಥ ನೋಡ್ಬೋದು ಈ ಒಂದು ಮೊದಲನೇ ಬೆಲೆಯ ಮೂಲಕ ಪಲ್ಲಟನೆಯಲ್ಲಿ ಅಂತಕ್ಕಂಥದ್ದು. ಎರಡನೇದಾಗಿ ನೋಡ್ಬೇಕಂದ್ರೆ ತೆರಿಗೆಯ ಮುನ್ನಡೆಯ ಮತ್ತು ಹಿನ್ನಡೆಯ ಪಲ್ಲಟನೆ. ತೆರಿಗೆಯ ಮುನ್ನಡೆಯ ಮತ್ತು ಹಿನ್ನ ಹಿನ್ನಡೆಯ ಪಲ್ಲಟನೆ ಅಂತಕ್ಕಂಥ ನೋಡೋದಾದ್ರೆ ತೆರಿಗೆಯ ಹೊರೆಯನ್ನು ಮುಂದಿನ ಹಂತಗಳಿಗೆ ವರ್ಗಾಯಿಸುವಿಕೆಯ ಮುನ್ನಡೆಯ ಪಲ್ಲಟನೆ ಎಂದು ಹೆಸರು. ತೆರಿಗೆಯ ಹೊರೆಯನ್ನು ಮುಂದಿನ ಹಂತಗಳಿಗೆ ನಾವು ಏನು ವರ್ಗಾವಣೆ ಮಾಡ್ತಿರ್ತೇವಲ್ಲ ಆ ಒಂದು ಮುನ್ನಡೆ ಹಂತಕ್ಕೆ ನಾವೇನಂತೀವಿ, ಈ ಮುನ್ನಡೆಯ ಪಲ್ಲಟನೆ ಹಂತ ಅಂತಕ್ಕಂಥ ಕರಿತೇವೆ. ಇಲ್ಲಿ ವ್ಯಾಪಾರಿಯು ಅನುಭೋಗಿಯ ಮೇಲೆ ಬೆಲೆಯ ಹೆಚ್ಚಳದ ಮೂಲಕ ತೆರಿಗೆಯನ್ನು ವರ್ಗಾಯಿಸುವಿಕೆಯ ಮುನ್ನಡೆಯ ಪಲ್ಲಟೆಗೆ ಒಂದು ಉದಾಹರಣೆ ಅಂತಕ್ಕಂಥದ್ದು. ಇಲ್ಲಿ ತೆರಿಗೆಯ ಪಲ್ಲಟನೆ ಬೆಲೆಯು ವಾಹನ ದೂಪಾಯದಿಂದ ಕಾರ್ಯವನ್ನು ನಿರ್ವಹಣೆ ಮಾಡ್ತಿರ್ತೈತಿ ಅನ್ನೋದ್ರ ಬಗ್ಗೆ ಈ ಒಂದು ತೆರಿಗೆಯ ಮುನ್ನಡೆಯ ಮತ್ತು ಹಿನ್ನಡೆಯ ಪಲ್ಲಟದಲ್ಲಿ ನೋಡ್ಬೋದು. ಇನ್ನು ಕೊನೆಯದಾಗಿ ತೆರಿಗೆ ಪಲ್ಲಟನೆಯ ವಿಧಾನದಲ್ಲಿ ನೋಡೋದಾದ್ರೆ ತೆರಿಗೆಯ ಬಂಡವಾಳೀಕರಣದ ಮೂಲಕ ತೆರಿಗೆಯ ಪಲ್ಲಟನೆ. ತೆರಿಗೆಯ ಬಂಡವಾಳ ಬಂಡವಾಳೀಕರಣದ ಮೂಲಕ ತೆರಿಗೆಯ ಪಲ್ಲಟನೆ ಯಾವ ರೀತಿ ಆಗ್ತದೆ ಅಂತಕ್ಕಂಥ ನೋಡೋದಾದ್ರೆ ಇದೊಂದು ವಿಶೇಷ ರೀತಿಯ ಹಿನ್ನಡೆಯ ಪಲ್ಲಟನೆಯಾಗಿದೆ. ಇದೊಂದು ವಿಶೇಷ ರೀತಿಯ ಹಿನ್ನಡೆಯ ಪಲ್ಲಟನೆಯಾಗಿದೆ. ಇದು ಬಹುಕಾಲ ಬಾಳುವಂತಹ ಬಂಡವಾಳ ಸರಕುಗಳ ಮೇಲೆ ಅವುಗಳ ಜೀವಿತ ಅವಧಿಯ ಅವಧಿಯವರೆಗೂ ವಾರ್ಷಿಕ ತೆರಿಗೆಯನ್ನು ವಿಧಿಸಲಾಗ್ತೈತಿ. ಈ ಒಂದು ತೆರಿಗೆ ಏನಪ್ಪ ಅಂತಂದ್ರೆ ಬಹುಕಾಲವಾದಂತಹ ಬಾಳಕ್ಕೆ ಬರುವಂಥ ಒಂದು ಬಂಡವಾಳ ಸರಕುಗಳ ಮೇಲೆ ಏನ ಅವುಗಳ ಜೀವಿತ ಅವಧಿಯ ಇರುವವರೆಗಷ್ಟೇ ಅಂದ್ರೆ ವಾರ್ಷಿಕ ತೆರಿಗೆಯನ್ನು ಮಾಡ್ತದ. ಈ ಒಂದು ತೆರಿಗೆ ಬಂಡವಾಳೀಕರಣದ ಮೂಲಕ ತೆರಿಗೆ ಪಲ್ಲಟನೆ ಇಲ್ಲಿ ವಿಧಿಸಲಾಗ್ತಿರ್ತೈತಿ. ಈ ಒಂದು ಬಂಡವಾಳ ಸರಕಿನ ಮೇಲಿನ ಭವಿಷ್ಯದ ಪೂರ್ಣ ತೆರಿಗೆ ಏನು ಮಾಡ್ತದೆ ಇಲ್ಲಿ ಲೆಕ್ಕ ಹಾಕ್ಕೊಂಡು ಒಂದು ಅಂದಾಜಿನ ಮೊತ್ತವನ್ನು ಒಂದೇ ಬಾರಿಗೆ ಆ ಸರಕಿನ ಬೆಲೆಯಲ್ಲಿಯೇ ಕಳೆಯಲಾಗ್ತೈತಿ. ಬಹುಕಾಲ ಬಾಳುವಂಥ ಬಂಡವಾಳ ಸರಕುಗಳ ಮೇಲೆ ಏನು ಮಾಡ್ತದೆ ಇದು ಆ ಸರ್ಕ ಸರ್ಕ ಮಾಡೋದಿಲ್ಲ, ವಾರ್ಷಿಕವಾಗಿ ಒಂದೇ ಸಾರ್ತಿ ಇಲ್ಲಿ ಅಧಿಕವಾದಂಥ ತೆರಿಗೆಯನ್ನು ಈ ಇದರ ಮೇಲೆ ವಿಧಿಸಿದರ ಏನಪ್ಪ ಅಂತಂದ್ರೆ ಒಂದು ಸರಕಿನ ಭವಿಷ್ಯದ ಪೂರ್ಣ ತೆರಿಗೆಯನ್ನು ಈ ಲೆಕ್ಕ ಹಾಕ್ಕೊಂಡು ಒಂದು ಅಂದಾಜಿನ ಮೊತ್ತವನ್ನು ಏನು ಮಾಡ್ತದೆ ಒಂದೇ ಸಾರಿಗೆ ಈ ಸರಕಿನ ಮೇಲೆ ಈ ಸರಕಿನ ಬೆಲೆಯಲ್ಲಿ ಏನಪ್ಪ ಅಂತಂದ್ರೆ ಇದು ಕಳೆದರ ಉಳಿದ ಮೊತ್ತವನ್ನು ಈ ಸರಕಿನ ಉತ್ಪಾದನೆಗೆ ಸಂದಾಯ ಮಾಡಲಾಗ್ತೈತಿ. ಹಿಂಗೆ ಬಂಡವಾಳ ಸರಕಿನ ಖರೀದಿಗಾರನಿಂದ ಅದರ ಉತ್ಪಾದಕನ ಮೇಲೆ ಸರಕಿನ ಬೆಲೆಯನ್ನು ಕಡಿಮೆ ಮಾಡುವ ರೂಪದಲ್ಲಿ ತೆರಿಗೆ ಏನು ಮಾಡ್ತೈತಿ ಇಲ್ಲಿ ಸ್ಥಾನ ಪಲ್ಲಟಗೊಳ್ತೈತಿ ಅನ್ನೋದರ ಬಗ್ಗೆ ಈ ಒಂದು ತೆರಿಗೆಯ ಬಂಡವಾಳೀಕರಣದ ಮೂಲಕ ತೆರಿಗೆಯ ಪಲ್ಲಟನದಲ್ಲಿ ಹೇಳಬಹುದಾಗಿದೆ. ಇದೇನಪ್ಪ ಅಂತಂದ್ರೆ ತೆರಿಗೆಯ ಪಲ್ಲಟನೆಯ ಈ ಒಂದು ಮೂರು ವಿಧಾನಗಳಂತ ಹೇಳ್ಬೋದು. ಇದೇನಂದ್ರೆ ತೆರಿಗೆಯ ಪಲ್ಲಟನೆ ಅಂತ ಹೇಳ್ಬೋದು. ಇಷ್ಟೇನಪ್ಪ ಅಂತಂದ್ರೆ ಇವತ್ತಿನ ಕ್ಲಾಸಲ್ಲಿರುವಂಥ ಮಾಹಿತಿ. ಇದೇ ರೀತಿ ಪ್ರತಿದಿನ ವೀಡಿಯೋಗಳು ನೋಡ್ಬೇಕಾಯ್ತಪ್ಪ ಅಂತಂದ್ರೆ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ ಐಕಾನ್ ಪ್ರೆಸ್ ಮಾಡೋ ಜೊತೆಗೆ ಆಲ್ ಅಂತ ಸೆಲೆಕ್ಟ್ ಮಾಡಿದ್ರಪ್ಪ ಅಂತಂದ್ರೆ ನಾವು ಪ್ರತಿದಿನ ಹಾಕೋ ವಿಡಿಯೋ ನೋಟಿಫಿಕೇಶನ್ ತಲುಪುತ್ತದೆ ಅಂತ ಹೇಳ್ತಾ ಇವತ್ತಿನ ಕ್ಲಾಸ್ ಮುಗಿಸ್ತಾ ಇದ್ದು, ಮತ್ತೆ ಮುಂದಿನ ಭಾಗದಲ್ಲಿ ಏನಪ್ಪ ಅಂತಂದ್ರೆ ತೆರಿಗೆಯ ಆರ್ಥಿಕ ಪರಿಣಾಮಗಳ ಬಗ್ಗೆ ನಾವು ಮುಂದಿನ ಕ್ಲಾಸಲ್ಲಿ ತಿಳ್ಕೊಳ್ಳೋಣ ಅಂತ ಹೇಳ್ತಾ ಇವತ್ತಿನ ಕ್ಲಾಸ್ ಮುಗಿಸ್ತಾ ಇದ್ದು, ಮತ್ತೆ ಮುಂದಿನ ಭಾಗದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.